ಅಕ್ರಮವಾಗಿ ವಾಹನದಲ್ಲಿ ಸಂಗ್ರಹಣೆ ಮಾಡಿದ ಪಡಿತರ ಅಕ್ಕಿ ಹಾಗೂ ವಾಹನ ಜಪ್ತಿ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿಯಲ್ಲಿಯೇ ಇಂತಹ ಪ್ರಕರಣಗಳು ಒಂದಾದ ನಂತರ ಒಂದು ಬೆಳಕಿಗೆ ಬರ್ತಾನೆ ಇದೆ. ಆದರೆ ಇಂತಹ ಪ್ರಕರಣಗಳಿಗೆ ಕಡಿವಾಣ ಯಾವಾಗ ಅನ್ನೋ ಪ್ರಶ್ನೆ ಉದ್ಭವಿಸಿದೆ. ಬನಹಟ್ಟಿಯ ಮಾಳಿಂಗರಾಯನ್ ದೇವಸ್ಥಾನದ ಹತ್ತಿರದ ರಸ್ತೆಯ ಮೇಲೆ ವಾಹನ ತುಂಬಿಕೊಂಡು ಹೋಗ್ತಾ ಇರುವಂತಹ ಸಮಯದಲ್ಲಿ ಖಚಿತ ಮಾಹಿತಿಯ ಮೇರೆಗೆ ಆಹಾರ ಇಲಾಖೆಯ ಅಧಿಕಾರಿಗಳು ಹಾಗೂ ಪೊಲೀಸ್ ಸಿಬ್ಬಂದಿಯವರು ಸ್ಥಳಕ್ಕೆ ಆಗಮಿಸಿ ಪರಿಶೀಲಿಸಿದಾಗ ಯಾವುದೇ ದಾಖಲಾತಿ ಇಲ್ಲದೆ ಸರ್ಕಾರದ ವಿವಿಧ ಯೋಜನೆಯಡಿ ಸಾರ್ವಜನಿಕರಿಗೆ ಹಂಚಿಕೆಯಾದ ಪಡಿತರ ಅಕ್ಕಿಯನ್ನ ಕಡಿಮೆ ಬೆಲೆಗೆ ಖರೀದಿಸಿ ಅದನ್ನ ಹೆಚ್ಚಿನ ಬೆಲೆಗೆ ಮಹಾರಾಷ್ಟ್ರದ ರಾಜ್ಯಕ್ಕೆ ಸಾಗಾಟ ಮಾಡುತ್ತಿದ್ದಾಗ ಸಿಕ್ಕ ಅಪರಾಧ ಪ್ರಕರಣಕ್ಕೆ ಸಂಬಂಧಿಸಿದ ಹಾಗೆ ಮಾಲೀಕ ತಲೆಮರೆಸಿಕೊಂಡಿದ್ದಾರೆ. ಪೊಲೀಸರು ಎಫ್ಐಆರ್ ದಾಖಲಿಸಿದ್ದಾರೆ. ಆರೋಪಿ ಅಸ್ಲಾಂ ನೂರು ಮೊಹಮ್ಮದ್ ಮುಜಾವರ್, ವಯಸ್ಸು ಮೂವತ್ನಾಲ್ಕು ಎಂದು ತಿಳಿದುಬಂದಿದೆ. ಅಸ್ಲಾಂ ಮೇಲೆ ಎಫ್ಐಆರ್ ಬನಹಟ್ಟಿಯ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ. ಮಾರುತಿ ಸುಜುಕಿ ವರ್ಷ ಪ್ಯಾಸೆಂಜರ್ ವಾಹನ ನಂಬರ್ ಕೆಎ ಸೊನ್ನೆ ನಾಲ್ಕು ಎಂಎ ಒಂಬತ್ತು ಎರಡು ಆರು ಮೂರು ಅಂದಾಜು ಏಳ್ನೂರ ಐವತ್ತೈದು ಕೆಜಿ ಅಕ್ಕಿಯನ್ನ ವಶಪಡಿಸಿಕೊಂಡಿದ್ದಾರೆ. ಸ್ಥಳದಲ್ಲಿ ಆಹಾರ ಇಲಾಖೆಯ ಅಧಿಕಾರಿ ರವೀಂದ್ರ ರಾಜಪ್ಪ ಗಡ್ಡಪ್ನವರ್ ಹಾಗೂ ಬನಹಟ್ಟಿ ಠಾಣೆಯ ಪೊಲೀಸ್ ಸಿಬ್ಬಂದಿ ಎಂಬಿ ಬಿರಾದಾರ್ ಅವರು ಇದ್ರು.